ಈ ಒಂದು ಅಭೂತಪೂರ್ವವಾದಂಥ ವಿಕ್ಟರಿ ಏನು ನಮ್ಮ ಹರಿಯಾಣದಲ್ಲಿ ಸಿಕ್ಕಿದೆ, ಇದಕ್ಕೆ ಕಾರಣರಾದಂಥ ಎಲ್ಲ ಕಾರ್ಯಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾಯಕರಿಗೆ ಒಮ್ಮೆ ದೊಡ್ಡ ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಹಾಗೂ ಇಷ್ಟೊಂದು ಮ್ಯಾಸಿವ್ ಮ್ಯಾಂಡೇಟನ್ನು ಮೂರನೇ ಬಾರಿ ಸತತವಾಗಿ ಕೊಟ್ಟಂತ ಹರಿಯಾಣದ ಜನತೆಗೆ ಅವರಿಗೆ ಒಂದು ಧನ್ಯವಾದವನ್ನು ಹೃತ್ಪೂರ್ವಕವಾಗಿ ಪಕ್ಷದ ಪರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೂ ಈ ಒಂದು ಹರಿಯಾಣದಲ್ಲಿ ಮೊದಲನೇದಾಗಿ ಹರಿಯಾಣದ ವಿಷಯದಲ್ಲಿ ಮಾತಾಡೋದಾದ್ರೆ, ಹರಿಯಾಣದ ಒಂದು ಒಂದು ಮೂರನೇ ಬಾರಿ ನಮಗೇನೋ ಒಂದು ಅಧಿಕಾರ ಸಿಕ್ಕಿದೆ, ಇದರಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನ ಹರಿಯಾಣದ ಜನತೆ ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ನವರಿಗೆ ತಲುಪಿಸಿದ್ದಾರೆ.
ಓಕೆ
ಏನಂತ ಹೇಳಿದ್ರೆ, ಇವರು ಇತ್ತೀಚೆಗೆ ಕಾಯಿನ್ ಮಾಡಿದಂತ ಕಿಸಾನ್ ಜವಾನ್ ಪೈಲ್ವಾನ್ ಅನ್ನುವಂಥ ಒಂದು ಡಿವೈಡ್ ಅಂಡ್ ರೂಲ್ ಏನಿದೆ, ಈ ಈ ಒಂದು ಇವರ ಏನು ನೆರೆಟಿವ್ ಏನಿದೆ ಅದನ್ನ ಹೊಡೆದು ಬಿಸಾಕಿದ್ದಾರೆ. ಏನಂತ ಹೇಳಿದ್ರೆ, ಹರಿಯಾಣದ ಜನತೆ ಒಂದು ಸ್ಪಷ್ಟ ಒಂದು ಸಂದೇಶವನ್ನು ಏನು ಸಲ್ಲಿಸಿದ ಕಳಿಸಿದ್ದಾರೆ ಅಂತ ಹೇಳಿದ್ರೆ, ರಾಜಕೀಯ ಪಕ್ಷದವರು ನೀವು ರಾಜಕೀಯ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಕಾಂಗ್ರೆಸ್ ಬಿಜೆಪಿ ಯಾವ ಲೆವೆಲ್ಲಿ ಬೇಕಾದರೂ ಒಂದು ರಾಜಕೀಯ ಮಾಡ್ಕೊಳ್ಳಿ, ಆದರೆ ದೇಶದ ಬೆನ್ನೆಲುಬಾದಂಥ ರೈತರು, ದೇಶದ ಬೆನ್ನೆಲುಬಾದಂಥ ಸೈನಿಕರು, ಯೋಧರು, ದೇಶದ ಬೆನ್ನೆಲುಬಾದಂಥ ಕ್ರೀಡಾಪಟುಗಳು, ದೇಶದ ಕ್ರೀಡಾಪಟುಗಳು, ಇವರ ವಿಚಾರವನ್ನು ಇಟ್ಟುಕೊಂಡು ನೀವು ಏನಾದರೂ ರಾಜಕೀಯ ಮಾಡಿ ಈ ಒಂದು ಸಿಸ್ಟಮನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ, ನಮ್ಮ ನಮ್ಮಲ್ಲೇ ಈ ಒಂದು ಸಿಸ್ಟಮ್ಗಳಲ್ಲಿ ಡಿವೈಡನ್ನು ತರುವಂಥ ಕೆಲಸವನ್ನು ಮಾಡಿದರೆ ನಾವು ಸಹಿಸಲ್ಲ.
yes
ಬೇರೆ ರಾಜಕೀಯ ಏನು ಬೇಕಾದರೂ ಮಾಡಿ ನೀವು, ಆಯ್ತಾ, ಆದರೆ ಇಂಥ ವಿಷಯಗಳಲ್ಲಿ, ಸೂಕ್ಷ್ಮ ವಿಷಯಗಳಲ್ಲಿ ನೀವು ರಾಜಕೀಯ ಮಾಡದಿದ್ರೆ ನಾವು ಸಹಿಸಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದ ಒಂದು ಸಂದೇಶವನ್ನು ಕಳಿಸಿದ್ದಾರೆ.
yes
first of all ಇವಾಗ ಬರ್ತೀನಿ, ಕಿಸಾನ್ ಅಂದ್ರೆ ಕಿಸಾನ್ ಅಂತ ತೆಗೆದ್ರು. ಅದರಲ್ಲಿ ಈ ಏನು A P M C act, ಆನಂತರ ಇದ್ರ ಬಗ್ಗೆಲ್ಲ ವಿಷಯ ಸುಮಾರು ಪ್ರಸ್ತಾಪ ಆಯಿತು. ಅಲ್ಲಿ ಕಾಂಗ್ರೆಸ್ನವರು ನೇರವಾಗಿ ಎಲ್ಲೋ ಒಂದು ಕಡೆ ದಲ್ಲಾಳಿಗಳ ಪರವಾಗಿ ನಿಲ್ಲುವಂಥ ಕೆಲಸವನ್ನ ಮಾಡಿದರು.
okay
ಆನಂತರ ಆ ಒಂದು ಆಕ್ಟ್ಗಳಿಂದ ನಿಜವಾದ ರೈತರಿಗೆ ಏನು ಲಾಭ ಆಗ್ತಿತ್ತು ಅದನ್ನು ತಪ್ಪಿಸುವಂಥ ಕೆಲಸವನ್ನ ಮಾಡಿದರು. ಆ ಹಾಗೂ ಬೇರೆ ಬೇರೆ ನೆರೆಟಿವ್ ಸೃಷ್ಟಿಸುವ ಮೂಲಕ ಬಿಜೆಪಿಯವರು ಏನು ರೈತರಿಗೆ ತಂದಿರುವಂಥ ಈ ಒಂದು ಕಾಯ್ದೆ ರೈತರಿಗೆ ಒಳ್ಳೇದಲ್ಲ ಅನ್ನುವ ಮೂಲಕ ರೈತ ವಿರೋಧಿ ಅನ್ನೋ ಕೆಲಸವನ್ನ ರೈತರನ್ನ ಎದುರಿಟ್ಕೊಂಡು ಮಾಡಿದ್ರು.
yes
ಆದ್ರೆ ಬರ್ತಾ ಬರ್ತಾ ರೈತರಿಗೆ ಗೊತ್ತಾಯ್ತು, ಎಲ್ಲೋ ಒಂದು ಕಡೆ ರೈತರಿಗೆ ಒಳ್ಳೇದಾಗುವಂತ ಒಂದು ಆಕ್ಟ್ ಏನಿತ್ತು ಇದರಲ್ಲಿ ಕಾಂಗ್ರೆಸ್ನವರು ಸುಳ್ಳು ಹಬ್ಬಿಸಿದ್ರು ಅನ್ನುವಂಥ ಒಂದು ನೈಜತೆ ಜನರಿಗೆ ಅರ್ಥ ಆಗಿದೆ. ಎರಡನೇದಾಗಿ ಅಗ್ನಿವೀರ್ ಅಗ್ನಿವೀರ್ ಅನ್ನುವಂಥ ವಿಷಯ ದೇಶದ ಒಂದು ಸೈನ್ಯ ಹಾಗೂ ನಮ್ಮ ರಕ್ಷಣೆಗೆ ಸಂಬಂಧಪಟ್ಟಂಥದ್ದು. ಅದರಲ್ಲಿ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಏನಾದರೂ ಚಿಕ್ಕ ಪುಟ್ಟ ದೋಷ ಇದ್ದದಿದ್ರೆ ಇವರು ಕೂತ್ಕೊಂಡು ಚರ್ಚೆ ಮಾಡಿ ಹಾಗಲ್ಲ ಹೀಗೆ ಅಂತ ಹೇಳುವಂಥ ಕೆಲಸವನ್ನು ಮಾಡಬೇಕಾಗಿತ್ತು.
okay
ಆದರೆ ಅಲ್ಲಿ ಕೂಡ ರಾಜಕೀಯವನ್ನ ತಂದು ಅಗ್ನಿವೀರರ ಮಧ್ಯೆ, ಸೈನಿಕರ ಮಧ್ಯೆ, ಜನರ ಮಧ್ಯೆ ಹಾಗೂ ಅಗ್ನಿವೀರ ಆಸ್ಪಿರೆಂಟ್ಸ್ಗಳ ಮಧ್ಯೆ ಇವರು ಏನಂತ ಹೇಳಿದ್ರೆ ಅಲ್ಲೇ ಒಂದು ರಾಜಕೀಯವನ್ನು ತಂದು ಕನ್ಫ್ಯೂಷನ್ ಅನ್ನ ತರುವಂತ ಕೆಲಸವನ್ನ ಮಾಡಿದ್ರು.
Yes.
ಬರ್ತಾ ಬರ್ತಾ ಜನಕ್ಕೆ ಗೊತ್ತಾಯ್ತು, ಅಗ್ನಿವೀರ್ ಈ ದೇಶದ ರಕ್ಷಣೆಗೋಸ್ಕರ ಒಂದು ಉತ್ತಮವಾದಂತ ಕೆಲಸ ಆಗಿದೆ. ಆದ್ರೆ ಇದರಲ್ಲೂ ಕೂಡ ರಾಜ್ಯ ರಾಜ್ಯ ಇದು ರಾಜಕೀಯ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಆದ್ರಿಂದಾಗಿ ಇವರನ್ನ ಮನೆ ಕಳಿಸೋದೇ ಬೆಟರು ಅಂತ ಕಳಿಸಿದ್ರು.
Well
ಇನ್ನೊಂದು ವಿಷಯ, ಪೈಲ್ವಾನ್ ಈ ದೇಶದ ಒಂದು ಏನು ಸ್ಪೋರ್ಟ್ಸ್ ಮೆನ್ ಅವರು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿ ಆಡುವುದಲ್ಲ, ಈ ದೇಶಕ್ಕೋಸ್ಕರ ಆಡುವಂಥದ್ದು. ಆದ್ರೆ ವಿನೇಶ್ ಪೋಗಟ್ ಹಂಡ್ರೆಡ್ ಗ್ರಾಮ್ಸ್ ಏನೋ ಜಾಸ್ತಿ ಆಯ್ತು ಅಂತ ಹೇಳಿದಾಗ ಕಾಂಗ್ರೆಸ್ನವರು ಅದರಲ್ಲಿ ಎಂತ ಕ್ಷುಲ್ಲಕ ರಾಜಕೀಯ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಇದು ಏನು ವ್ಯಂಗ್ಯ ಚಿತ್ರವನ್ನ ಹರಡ್ ಎಲ್ಲ ಕಡೆ ಹರಡಿದ್ರು. ಏನಂತ ಹೇಳಿದ್ರೆ, ಅವರು ವೆಯ್ಟ್ ಮೇಲೆ ನಿಂತ್ಕೊಂಡಾಗ ಮೋದಿಯವರು ಹಿಂದ್ಗಡೆ ಕಾಲು ಇಟ್ಟು ವೆಯ್ಟ್ ಅನ್ನ ಜಾಸ್ತಿ ಮಾಡಿದ್ರು ಅನ್ನುವಂತ ಒಂದು ಸಂದೇಶವನ್ನ ಇಡೀ ದೇಶಕ್ಕೆ ಕೆಟ್ಟ ಸಂದೇಶವನ್ನ ಇದು ಮಾಡಿದ್ರು. ಆಯ್ತಾ? ಇವಾಗ ನೋಡಿ, ಅವ್ರದ್ದು ಹಂಡ್ರೆಡ್ ಗ್ರಾಮ್ಸ್ ಜಾಸ್ತಿ ಆಗಿದ್ರಿಂದಾಗಿ ಮೋದಿ ಅವರು ಹೇಳಿದ್ದಾರೆ, ನೀವು ಭಾರತ್ ಕಿ ಬೇಟಿ, ನಮಗೂ ಕೂಡ ನೋವಾಗಿದೆ, ಆಯ್ತು ನೀವು ದೇಶದ ಹೆಸರನ್ನ ರೋಷನ್ ಮಾಡುವಂತ ಕೆಲಸವನ್ನ ಮಾಡಿದ್ದೀರಿ ಅಂತ ಹೇಳಿದಾಗ ಕಾಂಗ್ರೆಸ್ನವ್ರು ಏನ್ ಹೇಳ್ತಿದ್ದಾರೆ, ಮೋದಿಯವರೇ ಹಿಂದ್ಗಡೆ ಹೋಗಿ ನಿಂತ್ಕೊಂಡು ಹಂಡ್ರೆಡ್ ಗ್ರಾಮ್ ಜಾಸ್ತಿ ಮಾಡಿದ್ರು ಅನ್ನುವಂತ ಒಂದು ನೀಚವಾದಂತ ರಾಜಕೀಯವನ್ನ ಮಾಡಿದ್ರಲ್ಲ.
ಹೌದು. Well
ಬರ್ತಾ ಬರ್ತಾ ಜನರಿಗೆ ಗೊತ್ತಾಯ್ತು ಈ ಒಂದು ವಿಷಯದಲ್ಲೂ ಕೂಡ ನೀಚ ರಾಜಕೀಯವನ್ನ ಕಾಂಗ್ರೆಸ್ ಅವರು ಮಾಡಿದ್ದಾರೆ ಮಾಡಿದ್ದಾರೆ ಆದ್ರಿಂದಾಗಿ ಇವರನ್ನ ಮನೆ ಕಳಿಸೋದು ಬೆಟರ್ ಅಂತ ಹೇಳಿ ಉತ್ತಮವಾದಂತ ರಿಸಲ್ಟ್ ಅನ್ನ ಇಲ್ಲಿ ತೋರಿಸಿದ್ದಾರೆ. ಎರಡು ಬಾರಿಯಾಗಿ ಮೂರನೇ ಬಾರಿ ಯೂಶುವಲಿ ಆಂಟಿ ಇನ್ಕಂಬೆನ್ಸ್ ಇರುತ್ತೆ, ಆದ್ರೆ ಅದನ್ನೂ ಮೆಟ್ಟಿ ಕೂಡ ಬಿಜೆಪಿ ಗೆದ್ದಿದೆ ಅಂತ ಹೇಳಿದ್ರೆ ಜನರಿಗೆ ಬಿಜೆಪಿಯಲ್ಲಿ ನಂಬಿಕೆ ಜಾಸ್ತಿ ಆಗಿದೆ ಹಾಗೂ ಮೋದಿ ಅವರ ಬಗ್ಗೆ ಇದು ನಂಬಿಕೆ ಇನ್ನೂ ಜಾಸ್ತಿ ಆಗ್ತಿದೆ ಅನ್ನುವಂತ ಒಂದು ಸ್ಪಷ್ಟವಾದ ಸಂದೇಶವನ್ನ ಜನ ರವಾನಿಸಿದ್ದಾರೆ.
well well okay okay yes yes.